ಮಗನೇ, ನೋಡಿದ್ಯಾ ನಿನ್ನಪ್ಪ ಕೆತ್ತಿಸಿದಂತಹ ಬಾಹುಬಲಿ ವಿಗ್ರಹ?
ಅಪ್ಪ, ಹೌದೇ ಅಪ್ಪ?
ನೋಡಪ್ಪ, ಆ ಕಡೆಯಲ್ಲಿ ಎತ್ತರವಾಗಿ ನಿಂತಿರುವಂತಹ ಬಾಹುಬಲಿಯ ವಿಗ್ರಹ ಹೇಗಿದೆ ಮಗನೇ?
ಹಾ ಅಪ್ಪ, ನೋಡುವುದಕ್ಕೆ ಕಣ್ಣೆರಡು ಸಾಲ್ತಾ ಸಾಲ್ತಾ ಇಲ್ಲ, ಅಷ್ಟು ಚಂದವಾಗಿ ಸೂಕ್ಷ್ಮವಾಗಿ ನೀವು ಆ ಶಿಲ್ಪವನ್ನು ಕೆತ್ತವರಿದ್ದೀರಿ ಅಪ್ಪ.
ಹ. ಹೌದೇ? ಹಾ. ಹ್ಮ್.
ಅಪ್ಪ, ಒಂದು ಸಮಸ್ಯೆ ಉಂಟಲ್ಲಪ್ಪ.
ಏನ್ ಮಗನೇ, ಏನ್ ಮಗನೇ, ಏನಾಯ್ತು
ಅಪ್ಪ,
ಎಲಗೇನಿದು ಶಿಲ್ಪಕೌಶಲ, ಎಲಗೇನಿದು ಶಿಲ್ಪಕೌಶಲ, ಕಣಿಗೆ ಗೀತೆರ ಮರೆವು ಮುಸುಗಿದೆ, ಕನಗೆ ಗೀತೆರ ಮರೆವು ಮುಸುಗಿದೆ.
ಈಗ ಜನಕ,
ಜನವಿದರು ಕಂಡವರು ಅರುಗನೆ ಘನತೆಯಾಯ್ತು. ಜನವಿದರು ಕಂಡರು ಮರೆವು ಘನತೆ ಹೋಯ್ತು.
ಜನಕ, ಸಂತೋಷವಾಯಿತು.
ಮಗು? ಹಾ,
ನೀವು ಕೆತ್ತಿದಂತಹ ಬಾಹುಬಲಿ ವಿಗ್ರಹವೇ ಇದು.
ಹೌದು ಮಗನೇ.
ನೋಡುವುದಕ್ಕೆ ಕಣ್ಣೆರಡು ಸಾಲದಪ್ಪ, ಅಷ್ಟು ಚಂದವಾಗಿ ಕೆತ್ತಿದವರು ತಾವಿದ್ದೀರಿ.
ಹಾ, ದಿನನಿತ್ಯವೂ ಸಾವಿರ ಸಾವಿರ ಮಂದಿ ಬಂದು ನೋಡ್ಕೊಂಡು ಹೋಗ್ತಾರೆ ಮಗನೇ.
ಹೌದಾ?
ಹೌದು ಮಗನೇ.
ನಿಮ್ಮನ್ನ ಮೆಚ್ಚಿ ಮೆಚ್ಚಿದವರಿದ್ದಾರೆ.
ಹಾ ಹಾ ಹಾ
ಆದರೆ ಅಪ್ಪ, ನಾನು ಕಂಡಾಗ ಸೂಕ್ಷ್ಮವಾಗಿ ಗಮನಿಸಿದೆ ಅಪ್ಪ, ಆ ವಿಗ್ರಹದಲ್ಲಿ ಒಂದು ದೋಷ ಉಂಟಲ್ಲಪ್ಪ.
ಹಾ ಹಾ. ಹ್ಮ್ ಮಗನೇ, ನಾನು ಕೆತ್ತಿರುವ ವಿಗ್ರಹದಲ್ಲಿ ದೋಷವನ್ನ ಕಂಡೆಯ ಮಗನೇ?
ಅಪ್ಪ, ದೋಷವನ್ನು ನಾ ಕಂಡೆ. ಹೌದಪ್ಪ.
ಎಲ್ಲಿ ಯಾವ ದೋಷವನ್ನ ಕಂಡೆ ಮಗನೇ?
ಅಪ್ಪ, ಸರಿಯಾಗಿ ಗಮನಿಸಿ.
ಆ ಹಾ
ಬಾಹುಬಲಿಯ ವಿಗ್ರಹವನ್ನ ಮುಖದಲ್ಲಿ ತುಟಿಗಳಿಂದ ಮೇಲೆ,
ಹಾ ಹಾ ತುಟಿಯಿಂದ ಮೇಲೆ, ಹಾ
ಮೂಗಿನಿಂದ ಕೆಳಗೆ, ತುಟಿಯಿಂದ ಮೇಲೆ, ನಾಸಿಕದಿಂದ ಕೆಳಗೆ ಭತ್ತದ ಗಾತ್ರದಷ್ಟು ದೋಷ ಉಂಟಪ್ಪ ಅದರಲ್ಲಿ, ದೋಷ ಉಂಟು ಅದರಲ್ಲಿ.
ಹಾ ಹಾ.
ಮಗನೇ ನುಡಿದೆ, ಮಗನೇ ನುಡಿದೆ, ಎನ್ನ ಹಗೆಯಂತೆ ಕಂಡೆಯ,
ಮಗನೇ,
ಏನಾಯ್ತಪ್ಪ?
ಎನ್ನ ಹಗೆಯಂತೆ ಕಂಡೆಯ.
ದಯ ಧರ್ಮವಿರದೆ ದಯ ಧರ್ಮವಿರದೆ ಬಗೆಯ ಅರಿಯೆಯ
ಏನು ಮಾಡಿಬಿಟ್ಟಿಯೋ
ಬಗೆಯ ಅರಿಯೆಯ ಶಿಲ್ಪ ನೋವಾಯಿತು ಮಿಗಿಲಾಯಿತು ವಿಕಟ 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 ಕಲಾಪ ಮಗನೇ ನೀನೇಗೆ ನುಡಿದೆ, ಏಗೆ ಇದರ ನುಡಿದೆ? ಆ
ಯಾಕಪ್ಪ ಚಿಂತೆ ಮಾಡ್ತಾ ಇದ್ದೀರಿ?
ಮಗನೇ?
ಅಪ್ಪ,
ನಾನು ಕೆತ್ತಿದಂತಹ ಈ ಶಿಲ್ಪದಲ್ಲಿ ಕಳಂಕವನ್ನ ಕಂಡೆಯ ಮಗನೇ.
ಭತ್ತದ ಗಾತ್ರದಷ್ಟು ದೋಷವನ್ನು ಕಂಡೆ ಅಪ್ಪ.
ಒಂದು ಭತ್ತದ ಗಾತ್ರದಷ್ಟು ಕಳಂಕವನ್ನ ಕಂಡು ಹಿಡಿದೆಯ ಮಗನೇ.
ನಿಜ.
ಈ ವಯಸ್ಸಿನಲ್ಲಿಯೇ ಇಷ್ಟು ನೀನು ಮುಂದೆ ಪ್ರಬುದ್ಧನಾದ ಮೇಲೆ ಎಷ್ಟಾಗ್ಲಿಕ್ಕಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೇನೆ ಮಗನೇ.
ಹ? ಹೌದೇ?
ಆದ್ರೆ ಮಗನೇ, ತಂದೆಗೆ ಹಗೆಯಾಗಿ ಬಿಟ್ಟೆಯ ಮಗನೇ, ಹಗೆಯಾಗಿ ಬಿಟ್ಟೆಯ ಮಗನೇ.
ಹ? ಯಾಕಪ್ಪ ಇಂತಹ ಮಾತಾಡ್ತೀರಿ? ಯಾಕೆ ಜನಕ?
ಅಲ್ಲದೆ ಹೋದ್ರೆ ನಾನು ಕೆತ್ತಿದಂತಹ ಶಿಲ್ಪದಲ್ಲಿ ನೀನು ಕಳಂಕ ಕಂಡೆ ಅಂತಾದ್ರೆ ಈ ಮೊದಲೇ ಕೆತ್ತುವ ಮೊದಲೇ ನಾನು ಮಹಾರಾಜರಿಗೊಂದು ಮಾತನ್ನು ಕೊಟ್ಟಿದ್ದೆ ಮಗನೇ.
ಹ? ಹ? ಹೇಗೆ ಜನಕ?
ನಾನು ಕೆತ್ತಿದಂತಹ ಶಿಲ್ಪದಲ್ಲಿ ಎಲ್ಲಿಯಾದರೂ ಸ್ವಲ್ಪ ಲೋಪ ಆಯಿತು ಅಂತಾದ್ರೆ ಇಲ್ಲಿಯೇ ನನ್ನ ಪ್ರಾಣ ತ್ಯಾಗ ಮಾಡುತ್ತೇನೆ ಅಂತ ಮಹಾರಾಜರಿಗೆ ಕೊಟ್ಟ ಮಾತುಂಟು ಮಗನೇ.
ಹ?
ಇಲ್ಲ ಮಗನೇ, ನಿನ್ನ ತಂದೆ ಧರ್ಮವಂತನಾಗಿ ಬದುಕಿದವ, ಆಡಿದಂತೆ ನಡೆದುಕೊಂಡವ, ಇಲ್ಲಿಯವರೆಗೆ ಸತ್ಯವನ್ನೇ ನುಡಿದವ, ಅನೃತವನ್ನ ನುಡಿದವನಲ್ಲ ಮಗನೇ ನಿನ್ನಪ್ಪ. ಹಾಗಾಗಿ ನನ್ನ ಮಾತನ್ನ ಎಲ್ಲಿಯವರೆಗೆ ಉಳಿಸಿಕೊಂಡಿದ್ದೇನೋ ಅಲ್ಲಿಯವರೆಗೆ ನಾನು ಪ್ರಾಣವನ್ನು ಉಳಿಸಿಕೊಳ್ತೇನೆ ಮಗನೇ. ನಾನು ಮಾಡಿದ ಕೆಲಸದಲ್ಲಿ ಕಳಂಕ ಉಂಟು ಅಂತಾದರೆ ಖಂಡಿತ ನಾನು ಬದುಕುವುದಿಲ್ಲ ಮಗನೇ, ಬದುಕುವುದಿಲ್ಲ ಮಗನೇ.
ಬೇಡಪ್ಪ.
ಮಗನೇ, ಇದು
ಕೆಂಪು ಶಿಲ್ಪಿಯ ಕಲೆಯ ಬದುಕಿನ,
ಇದು ನನ್ನ
ಕೆಂಪು ಶಿಲ್ಪಿಯ ಕಲೆಯ ಬದುಕಿನ ಸಂಭ್ರಮಕ್ಕೆ ತೆರೆಯು ಎಳೆಯುವಂತ, ತೆರೆಯು ಎಳೆಯುವಂತ ವಿಘಡ ವಿಘಡ ಮನೆಯ ವಿಧಿಯಿಂದ ಕುಂಭಿನಿಯಲಿ ಎನ್ನುತ್ತ ಕುಂಭಿನಿಯಲಿ ಎನ್ನುತ್ತ ಮರುಗಿದನು ಮರುಗಿದನು.
ಇಲ್ಲ ಮಗನೇ, ಬಹುಶಃ ನನ್ನ ಹಣೆಯಲ್ಲಿ ವಿಧಿ ಹೀಗೆ ಬರೆದಿದ್ದಿರಬೇಕು. ಅದನ್ನು ತಪ್ಪಿಸುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಮಗನೇ. ಮಗನ ಮುಖದರ್ಶನವೇ ನನಗೆ ಮೃತ್ಯು ದರ್ಶನ ಅಂತ ಬರೆದದ್ದೇ ಇದ್ರೆ ಅದನ್ನು ತಪ್ಪಿಸುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಯಾಕಪ್ಪ ಇಂಥ ಮಾತನಾಡ್ತಾ ಇದ್ದೀರಿ?
ಇಲ್ಲ ಮಗನೇ, ಇಲ್ಲ ಇಲ್ಲ, ನಾನಿನ್ನು ಬದುಕುವುದಿಲ್ಲ. ಕೊಟ್ಟ ಮಾತನ್ನು ಯಾವಾಗಲೂ ಶಂಭು ಶಿಲ್ಪಿ ತಪ್ಪು ನಡೆದವನಲ್ಲ. ಯಾವ ಚಾಣದಿಂದ ಈ ವಿಗ್ರಹವನ್ನು ಕೆತ್ತಿದ್ದೇನೋ ಅದೇ ಚಾಣದಿಂದ.
ಅಪ್ಪ
ಆ
ಅಪ್ಪ ಮಾತಾಡಿ ಅಪ್ಪ,
ತಾತನಂಗ್ರಿಗೆ ಮಣಿದು ಮೀರನು, ತಾತನಂಗ್ರಿಗೆ ಮಣಿದು ಮೀರನು, ಪಾತಕಿಯು ನಾನಾಗಿ ದುಡುಕಿದೆ,
ಅಪ್ಪ ನನ್ನನ್ನು ಕ್ಷಮಿಸಿಬಿಡಿ ಅಪ್ಪ, ಕ್ಷಮಿಸಿ ಅಪ್ಪ.
ಬೇಡ ಮಗನೇ,
ಪಾತಕಿಯು ನಾನಾಗಿ ದುಡುಕಿದೆ. ಏನ ಹುಡುಗಾಟವಾಯಿತು,
ಇಲ್ಲ ಮಗನೇ.
ಏನರದ ಹುಡುಗಾಟವಾಯಿತು. ಗಾತವಡರಿ ಗಾತವಡರಿ ಆ
ಅಯ್ಯೋ ಅಪ್ಪ, ಅಪ್ಪ, ಎಂತ ಕಾರ್ಯ ಮಾಡಿಬಿಟ್ಟೆ ಅಪ್ಪ. ನಿಮ್ಮ ಸಾವಿಗೆ ನಾನೇ ಕಾರಣೀಕರ್ತನಾಗಿ ಬಿಟ್ಟೆ, ನಾನೇ ಕಾರಣೀಕರ್ತನಾಗಿ ಬಿಟ್ಟೆ ಅಪ್ಪ.
ಮಗನೇ,
ನಿಮ್ಮ ಸಾವನ್ನು ಬಯಸಿನ ದೋಷ ಗುರುತಿಸಿದ್ದಲ್ಲ ಅಪ್ಪ. ನ್ಯಾಯಸಮ್ಮತವಾಗಿ ದೋಷವಿರುವುದನ್ನು ಗಮನಿಸಿ ಮುಂದೆ ಪೂಜಿಸಲ್ಪಡುವಂತಹ ವಿಗ್ರಹವನ್ನು ತಂದೆ. ಅಂತಹ ದೋಷವಿರುವಂತಹ ವಿಗ್ರಹವನ್ನು ಪೂಜಿಸಿದ್ದೆ ಹೌದು ಅಂತಾದ್ರೆ ಅದರ ಕಳಂಕ ನಿಮಗೂ ಬರ್ತದೆ ಎನ್ನುವ ಕಾರಣಕ್ಕಾಗಿ ಅದರಲ್ಲಿರುವ ದೋಷವನ್ನು ಗುರುತಿಸಿದೆ ಅಪ್ಪ, ದೋಷವನ್ನು ಗುರುತಿಸಿದೆ. ಆದರೆ ಈಗ ನಿಮ್ಮ ಸಾವು ನನ್ನ ಕೈಯಿಂದಲೇ ಆಗಿ ಹೋಯಿತಲ್ಲ ಅಪ್ಪ, ನನ್ನ ಕೈಯಿಂದಲೇ ಆಗಿ ಹೋಯಿತು. ನನಗೆ ತಿಳಿದಿಲ್ಲ ಜನಕ, ಅರಸರಿಗೆ ನೀವು ಕೊಟ್ಟಂತಹ ಮಾತು ದೋಷವಿದ್ದರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎನ್ನುವ ಹಾಗೆ.
ಹೌದು ಮಗನೇ,
ಅಪ್ಪ,
ಮಗು.
ತಂದೆಯಾದವ ಮಗನನ್ನ ಕಂಡು ಸಂತೋಷ ಪಡಬೇಕಂತೆ, ಅವನ ಏಳಿಗೆಯನ್ನು ಕಂಡು ಸಂತೋಷ ಪಡಬೇಕಂತೆ. ಆದರೆ ಯಾವ ತಂದೆಯು ಮಗನಿಂದಲೇ ಸಾಯಬೇಕೆನ್ನುವ ಹಾಗೆ ಬಯಸುವುದಿಲ್ಲ ಅಪ್ಪ, ಬಯಸುವುದಿಲ್ಲ. ಅಂತಹ ಪಾತಕ ಕಾರ್ಯವನ್ನು ನಾ ಮಾಡಿದವ ಬಿಟ್ಟರೆ ಇದು ನನ್ನ ಹುಡುಗಾಟವೇ ಆಗಿ ಹೋಯಿತು. ಇಲ್ಲ, ನಿಮ್ಮನ್ನ ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ಅಮ್ಮನಿಗೆ ಏನಂತ ಹೇಳಿ ಅಪ್ಪ, ನಾನು ಸಾಯ್ತೇನೆ, ನಾನು ಇಲ್ಲೇ ಸಾಯ್ತೇನೆ, ನಾನು.
ಮಗನೇ ತರ್ಕಪಿಗನು ಎನ್ನಯ
ಬೇಡ ಮಗು, ಬೇಡ ಬೇಡ.
ಮಗನೇ ಎನ್ನಯ ಬೈ ಮರುಗದಿರಯ್ಯ ಯಜ ಬೈ ಮರುಗದಿರಯ್ಯ ಆತ್ಮಜಿ ಮಿಗಿಲುಣ ಸಂತುಷ್ಟನಾದೆನು ಜಗದೀತು ಆ.
ಮಗನೇ,
ಅಪ್ಪ, ಅಪ್ಪ, ನಾನು ಸಾಯ್ತೇನಪ್ಪ.
ಬೇಡ ಮಗನೇ, ಬೇಡ
ತಂದೆಯನ್ನು ಕೊಂದಂತಹ ಪಾಪಿ ನಾನು ಬದುಕಿದ್ದೇನು ಪ್ರಯೋಜನ ಅಪ್ಪ?
ಮಗು. ನಾನು ಈ ಲೋಕವನ್ನ ಬಿಟ್ಟು ಹೋಗುವ ಮಗನೇ, ನೀನು ಸತ್ಯ ಅಂತಾದ್ರೆ ನಿನ್ನ ಅಮ್ಮನನ್ನ ನೋಡುವವರು ಯಾರಿದ್ದಾರೋ ಮಗನೇ. ನೀನು ಸಾಯಬೇಡ ಮಗನೇ, ನೀನು ಸಾಯಬೇಕಾದವನಲ್ಲ ಮಗನೇ. ನಿನ್ನಂತ ಮಗನನ್ನ ಪಡೆದ ನಾನೇ ಧನ್ಯ ಎನ್ನುವ ಹಾಗೆ ನಾನು ನೆಮ್ಮದಿಯನ್ನ ಪಡ್ತಾ ಇದ್ದೇನಪ್ಪ ಮಗು. ಹಾಗಾಗಿ ಇದು ನಿನಗೆ ನಾನೊಂದು ಹೊಣೆಯನ್ನು ಒಪ್ಪಿಸುತ್ತಾ ಇದ್ದೇನೆ ಮಗು.
ಹೇಗೆ ಅಪ್ಪ?
ನಿನ್ನ ಹೆಸರು ಲೋಕ ವಿಖ್ಯಾತವಾಗಬೇಕು ಮಗು. ಹಾಗಾಗಿ ನೀನು ನಾನು ಮಾಡುತ್ತಿರುವಂತಹ ಉದ್ಯೋಗವನ್ನ ಬಿಡಬೇಕು. ಚಾಣ ಹಾಗೂ ಸುತ್ತಿಗೆಯನ್ನ ನಿನಗೆ ಒಪ್ಪಿಸುತ್ತಾ ಇದ್ದೇನೆ. ನಿನ್ನ ಹೆಸರು ವಿಶ್ವ ವಿಖ್ಯಾತವಾಗಲಿ ಮಗು, ವಿಶ್ವ ವಿಖ್ಯಾ ವಿಖ್ಯಾತವಾಗಲಿ. ನಿನ್ನ ತಾಯಿ ನಿನ್ನ ತಂಗಿಯನ್ನ ಹಾಗೂ ಮಗು ಉಳಿದವರನ್ನ ಚೆನ್ನಾಗಿ ನೋಡಿಕೊ.
ಎಂತಹ ಪಾತಕದ ಕಾರ್ಯ ಆಗಿ ಹೋಯಿತು. ಇಲ್ಲದೆ ಇದ್ರೆ ತಂದೆಯನ್ನು ಕಾಣಬೇಕನ್ನುವ ಹಾಗೆ ಆಸೆಯನ್ನಿಟ್ಟುಕೊಂಡು ಬಂದಂತಹ ನನಗೆ ತಂದೆಯನ್ನ ಕಂಡ ನಂತರವೇ ತಂದೆಯನ್ನು ಕಳೆದುಕೊಳ್ಳುವಂತಹ ದೌರ್ಭಾಗ್ಯ ಬಂದು ಬಿಟ್ಟಿತಲ್ಲ.
ಹಾ
ಛೆ, ಏನು ಮಾಡುವುದು? ಎಲ್ಲವೂ ವಿಧಿ ಬರದಂತೆ ಆಗುವುದು ಬಿಟ್ಟರೆ ಮನುಷ್ಯರ ನಡೆ ಏನು ಅಂತ ಹೇಳಲಿಕ್ಕಾಗುವುದಿಲ್ಲ.
ಹಾ
ನೋಡೋಣ, ತಂದೆ ಆಡಿದಂತಹ ಮಾತು, ಲೋಕವಿಖ್ಯಾತನಾಗಬೇಕು ಮಗನೇ ಎನ್ನುವ ಹಾಗೆ ತಂದೆ ಮಾಡುವ ಕಾರ್ಯದಲ್ಲಿ ಮುಂದಾಗುತ್ತೇನೆ.
ಹ್ಮ್ ಹಾ
ಮೊದಲು ಈ ವಿಚಾರವನ್ನು ತಾಯಿ ತಂಗಿಗೆ ಹೇಳ್ತೇನೆ, ಮನೆಯತ್ತ ಸಾಗುತ್ತೇನೆ.
ಹಾ.